ಮಾವಿನ ಹಣ್ಣಿನ ಅಲರ್ಜಿ ನಿಮಗೆ ಇದೆಯಾ? ಏನಪ್ಪ ಹಾಗಂದ್ರೆ ಮಾವಿನ ಹಣ್ಣಿನ ಅಲರ್ಜಿ ಅಂದ್ರೆ ಮಾವಿನ ಹಣ್ಣನ್ನು ತಿಂದಾಗ ಕಂಡು ಬರುವಂಥ ಚರ್ಮದ ತುರಿಕೆ, ಕಣ್ಣಿನ ಸುತ್ತ ಸಾಫ್ಟ್ ಸ್ಕಿನ್ ಇರುತ್ತಲ್ಲ ಅಲ್ಲೆಲ್ಲ ಊದೋದು, ತುಟಿ ಸುತ್ತ ಎಲ್ಲ ಗಾಯ ಆಗೋದು, ಮೈ ಮೇಲೆಲ್ಲ ಕಡಿತ ಶುರು ಆಗೋದು, ಒಂಥರ ಕಡಿತಾ ಇದೆ ಅಂದ್ಬಿಟ್ಟು ನಾವೇನಾದ್ರು ಕೆರ್ಕೊಂಡ್ರೆ ಅಲ್ಲೆಲ್ಲ ಬರೆ ಹಾಕಿದಾಗ ಆಗೋದು. ಸೊ ಯಾತಕ್ಕೆ ಈ ಥರ ಆಗತ್ತೆ? ಮುಂಚೆಯಿಂದ ಯಾರಿಗೂ ಹುಟ್ಟಿದಾಗಿಂದ ಅಲರ್ಜಿ ಅಂತೆಲ್ಲ ಇರಲ್ಲ. ಹೋಗ್ತಾ ಹೋಗ್ತಾ ವಯಸ್ಸಾಗ್ತಾ ಆಗ್ತಾ ನಮ್ಮ ಬ್ಯಾಡ್ ಹ್ಯಾಬಿಟ್ಸಿಂದ, ಅಂದರೆ ಸರಿಯಾಗಿ ಊಟ ಮಾಡದೇ ಇರೋದ್ರಿಂದ, ಸ್ಟ್ರೆಸ್ ಜಾಸ್ತಿ ತಗೊಳ್ಳೋದ್ರಿಂದ, ಇಮ್ಯುನಿಟಿ ಕಮ್ಮಿ ಇರೋದ್ರಿಂದ, ಈ ಎಲ್ಲ ಕಾರಣಗಳಿಂದಾಗಿ ಮನುಷ್ಯನಿಗೆ ಅಲರ್ಜಿಗಳು ಕಂಡುಬರುತ್ತೆ. ಅದರಲ್ಲೂ ಈ ಮಾವಿನ ಹಣ್ಣಿನ ಅಲರ್ಜಿ 1,000ದಲ್ಲಿ ಒಬ್ರಿಗಿರುತ್ತೆ. ಸೊ ತುಂಬ ಜನ ಈ ವಿಡಿಯೋ ನೋಡ್ತಾ ಇರೋರಿಗೆ ಖಂಡಿತ ಡೌಟ್ ಆಗುತ್ತೆ, ಇದೇನು ಮಾವಿನ ಹಣ್ಣಿನ ಅಲರ್ಜಿ, ಮಾವಿನ ಹಣ್ಣು ತಿಂದರೆ ಮೈ ಮೇಲೆಲ್ಲ ಹಿಂಗೆ ತುರಿಕೆ ಬರುತ್ತಾ ಅಂತ. ಹೌದು ಬರುತ್ತೆ. ಇದಕ್ಕೆ ಎಕ್ಸಾಂಪಲ್ ನಾನೇನೇನೆ. ನನಗೂ ಒಂದು 4 ವರ್ಷದಿಂದ ಮಾವಿನ ಹಣ್ಣು ತಿಂದರೆ ಸಿಕ್ಕಾಪಟ್ಟೆ ಇರಿಟೇಷನ್ನು, ಅಲರ್ಜಿ. ಒಂದು ವಾರ 10 ದಿನ ಮನೆಯಿಂದ ಹೊರಗಡೆ ಹೋಗೋಕೆ ಆಗ್ತಾ ಇರಲಿಲ್ಲ. ಸೊ ಇದಕ್ಕೆ ಕಾರಣ ಏನು ಅಂತ ಹುಡುಕಿದಾಗ ಕಂಡುಕೊಂಡ ವಿಚಾರ ಏನಂದ್ರೆ, ಮಾವಿನ ಹಣ್ಣಿನಲ್ಲಿ ಬರೀ ಮಾವು ಅಂತಲ್ಲ, ಬಾದಾಮಿನಲ್ಲಿ, ವಾಲ್ನಟ್ಸಲ್ಲಿ, ಆಮೇಲೆ ಬೇಳೆಕಾಳುಗಳಲ್ಲಿ, ಗೋಡಂಬಿನಲ್ಲಿ, ಸೊ ಈ ರೀತಿ ಕಡಲೆಕಾಯಿ ಬೀಜದಲ್ಲಿ ಫೈಟಿಕ್ ಆಸಿಡ್ ಅಂತ ಒಂದು ಆಸಿಡ್ ಇರುತ್ತೆ, ನ್ಯಾಚುರಲ್ ಪ್ರಿಸರ್ವೇಟಿವ್ಸ್ ಅಂತ ಅರ್ಥ. ಸೊ ಇದು ಕೆಲವರಿಗೆ ಅರಗಲ್ಲ, ಅಲರ್ಜಿ ಆಗತ್ತೆ, ನ್ಯಾಚುರಲ್ ಆಗಿ ಆಹಾರ ಪದಾರ್ಥದಲ್ಲಿ ಇರುವಂಥದ್ದು. ಸೊ ಏನ್ ಮಾಡಬೇಕು? ಇರೋದನ್ನಂತೂ ನಾವು ಏನೋ ಸಿಪ್ಪೆ ತೆಗೆದು ಹಣ್ಣು ತಿನ್ನು ಅಂದ್ರೆ ಓಕೆ ತಿನ್ಬೋದು. ಈ ಒಳಗಡೆ ಆಸಿಡ್ ಇರುತ್ತಲ್ಲ, ಫೈಟಿಕ್ ಆಸಿಡ್, ಇದನ್ನು ತೆಗೆದುಬಿಟ್ಟು ಹೆಂಗೆ ಉಪಯೋಗಿಸೋದು? ಸೊ ಅದಕ್ಕಿರೋ ವಿಧಾನ ಒಂದೇ, ಮಾವಿನ ಹಣ್ಣನ್ನ ಚೆನ್ನಾಗಿ ತೊಳೆದು 1 ಗಂಟೆಯ ಕಾಲ ಉಪ್ಪು ನೀರಿನಲ್ಲಿ ನೆನೆಸಿ, ನಂತರ ಆ ನೀರನ್ನ ಚೆಲ್ಲಿ ಮತ್ತೆ ಇನ್ನೊಂದು ಸಾರ್ತಿ ಮಾವಿನ ಹಣ್ಣನ್ನ ರನ್ನಿಂಗ್ ವಾಟರಲ್ಲಿ ತೊಳೆದು ನಂತರ ತಿನ್ನೋದು. ಈ ರೀತಿ ಮಾಡೋದ್ರಿಂದ ಹಣ್ಣಿನಲ್ಲಿರುವಂಥ ಫೈಟಿಕ್ ಆಸಿಡ್ ನೀರಿಗೆ ಬಿಡುಗಡೆ ಆಗತ್ತೆ, ಎಕ್ಸಸ್ ಆಗಿರುವಂಥದ್ದು. ಸೊ ಅದಾದ ಮೇಲೆ ನಾವು ಹಣ್ಣನ್ನು ತಿಂದರೆ ಅಲರ್ಜಿ ಆಗಲ್ಲ. ಸೊ ಅಲರ್ಜಿಗೆ ಎಷ್ಟು ಅಂತ ಮಾತ್ರೆ ತಗೊಳ್ಳೋದು, ಎಷ್ಟು ಅಂತ ಕ್ರೀಮ್ ಹಚ್ಕೊಳ್ಳೋದು ಕಷ್ಟ ಅಲ್ವಾ? ನಮಗೆ ಸಮಸ್ಯೆ ಬಂದಾಗ ಆ ಸಮಸ್ಯೆನ ಮುಚ್ಚಾಕಬಾರ್ದು, ಸಮಸ್ಯೆ ಮೂಲನ ಹುಡುಕಿ ಅಲ್ಲಿ ರಿಪೇರಿ ಮಾಡ್ಕೋಬೇಕು. ಸೊ ಇನ್ಮೇಲೆ ನೀವು ಮಾವಿನ ಹಣ್ಣು ತಿನ್ಬೇಕಾದ್ರೆ ಯಾರಿಗಾದ್ರೂ ಅಲರ್ಜಿ ಆಗ್ತಾ ಇದ್ರೆ ಅಥವಾ ಸೇಫರ್ ಸೈಡ್ 1 ಅವರ್ ಉಪ್ಪಿನ ನೀರಿನಲ್ಲಿ ನೆನೆಸಿ ನಂತರ ತಿನ್ನಿ. ಬರೀ ಮಾವು ಅಂತ ಅಲ್ಲ, ಕೆಲವರಿಗೆ ಬೇಳೆಕಾಳು ತಿಂದಾಗ ಹೊಟ್ಟೆ ವಿಪರೀತ ನೋವತ್ತೆ, ಅರಗದೇ ಇಲ್ಲ. ಒಂದು ರಾತ್ರಿ ಏನಾದ್ರು ಹೊಟ್ಟೆ ನೋವು ಶುರು ಆದರೆ ಬೆಳಗ್ಗೆನೆ ಸರಿ ಹೋಗೋದು. ಸೊ ಈ ರೀತಿ ಆದಾಗ್ಲೂ ಅಷ್ಟೇ ವಾಲ್ನಟ್ ಆಗಲಿ, ಬಾದಾಮಿ ಆಗಲಿ, ಕಡಲೆಕಾಯಿ ಬೀಜ ಆಗಲಿ ಚೆನ್ನಾಗಿ ನೆನೆಸಿ ಆ ನೀರನ್ನು ಒಂದು 5-6 ಗಂಟೆಗಳ ಕಾಲ ನೆನೆಸಿ ಆ ನೀರನ್ನು ಚೆಲ್ಲಿ ನಂತರ ಉಪಯೋಗಿಸಬೇಕು. ಸೊ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಫೈಟಿಕ್ ಆಸಿಡ್ ಅನ್ನೋದು ಕೆಟ್ಟದ್ದು ಅಂತ ಅಲ್ಲ, ಮತ್ತೆ ಎಲ್ಲರಿಗೂ ಅಲರ್ಜಿ ಆಗತ್ತೆ ಅಂತಾನೂ ಅಲ್ಲ. ಸೊ ಅಲರ್ಜಿ ಆಗುವವರಿಗೆ ಈ ಫೈಟಿಕ್ ಆಸಿಡ್ ಮುಕ್ತವಾಗಿರುವಂಥ ಮಾವಿನ ಹಣ್ಣನ್ನು ಕೊಡಬೇಕು. ಸೊ ಈ ಸಲ ಮಾವಿನ ಹಣ್ಣಿನ ಸೀಸನ್ನಲ್ಲಿ ಚೆನ್ನಾಗಿ ಮಾವಿನ ಹಣ್ಣುಗಳನ್ನು ತಿನ್ನಿ, ನಿಮಗೆ ಯಾವುದೇ ರೀತಿ ಅಲರ್ಜಿ ಆಗದೇ ಇರಲಿ.